ನನಗೆ ನೋವು ಜಾಸ್ತಿ ಇತ್ತು ಮೆಟ್ಲು ಇದ್ದಲ್ಲ ಭಾಳ ಪೇನ್ ಇತ್ತು ಸರ್ ಅಂಥದ್ರಲ್ಲಿ ನನಗೆ ಯಾವಾಗ ಇಲ್ಲಿಗೆ ಬಂದು ನಾನು ಮೆಡಿಷನ್ ತೊಗೊಂಡ್ಮೇಲೆ ಫುಲ್ ಕ್ಯೂರಿಂಗ್ ಆಗಿತ್ತು ನಮಸ್ತೆ ನಮಸ್ತೆ ಸರ್ ನಮ್ಮಲ್ಲಿ ನೀವು ಒಂದು ವರ್ಷಕ್ಕೆ ಮುಂಚೆ ಬಂದಿದ್ರಿ ನೋವು ಸಮಸ್ಯೆ ಇದೆ ಮತ್ತೆ ಆಗ್ತಿಲ್ಲ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಬಂದಿದ್ರಿ ನಮ್ಮಲ್ಲಿ ಬಂದ್ಮೇಲೆ ಇವಾಗ ಹೇಗಿದ್ದೀರಿ ನಾವೆಲ್ಲ ಸರ್ ಒಳ್ಳೆ ಕ್ಯೂರಿಂಗ್ ಆಗಿದೆ ನಮಗೆ ಪ್ರಾಬ್ಲಮ್ ಇಲ್ಲ ವರ್ಷದಿಂದ ನನಗೆ ಒಳ್ಳೆ ಕ್ಲಿಯರ್ ಇದೆ ಎಷ್ಟು ಸಲ ಮೆಡಿಸಿನ್ ಎಷ್ಟು ತಿಂಗಳ ಮೆಡಿಸಿನ್ ತಗೊಂಡಿದ್ರಿ ನಮಗೆ ಒಂದು ತಿಂಗಳ ಮೆಡಿಸಿನ್ ತಗೊಂಡ್ಮೇಲೆ ನನಗೆ ಕ್ಯೂರಿಂಗ್ ಆಗಿತ್ತು ರಾಜೀವ್ ಗಾಂಧಿ ಆಮೇಲೆ ಪಿ ಯು ಸಿ ಕಾಲೇಜ್ ಎಲ್ಲ ಹೋದ್ರು ನನಗೆ ಕ್ಯೂರಿಂಗ್ ಆಗಿತ್ತಲ್ಲ ಇಲ್ಲಿ ಬಂದ್ಮೇಲೆ ನನಗೆ ಒಳ್ಳೆ ಒಳ್ಳೆ ಚೆನ್ನಾಗಿ ಆಗಿದೆ ಒಳ್ಳೆ ಕ್ಯೂರಿಂಗ್ ಆಗಿದೆ ಅದಕ್ಕೆ ನಾನು ಜನಗಳಿಗೂ ಹೇಳ್ತಾ ಇದ್ದೀನಿ ಇಂತಲ್ಲಿ ಇದೆ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ ನನಗೆ ನೋವು ಜಾಸ್ತಿ ಇತ್ತು ಮೆಟ್ಲು ಹತ್ತಕ್ಕಾಗ್ತಾ ಇದ್ದಲ್ಲ ಭಾಳ ಪೇನ್ ಇತ್ತು ಸರ್ ಅಂಥದ್ರಲ್ಲಿ ನನಗೆ ಯಾವಾಗ ಇಲ್ಲಿ ಬಂದು ನಾನು ಮೆಡಿಶನ್ ತೊಗೊಂಡ್ಮೇಲೆ ಫುಲ್ ಕ್ಯೂರಿಂಗ್ ಆಗಿದೆ ಏನ್ ಕೆಲಸ ಮಾಡೋದು ನೀವು ನಾನು ಸೆಕ್ಯೂರಿಟಿ ಮಾಡ್ತಾ ಇದ್ದೀನಿ ಸರ್ ಒಳ್ಳೇದಾಗಲಿ ಚೆನ್ನಾಗಿರಿ ಓಕೆ ಸರ್ ಥ್ಯಾಂಕ್ ಯು ಸ್ವಲ್ಪ ಹೇಳಿದ್ನೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಪಥ್ಯ ಉದ್ದಿನ ಬೆಳೆಲ್ಲ ತಿನ್ಬಾರ್ದು ಜಾಸ್ತಿ ಆಮೇಲೆ ಹುರುಳಿಕಾಳು ಕಟ್ಟು ಬೇಯಿಸ್ಕೊಂಡು ರಸ ಕುಡಿಯೋಕೆ ಹೇಳಿದ್ದೆ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಸರ್ ಹುರುಳಿಕಾಳು ನೀರು ಆರು ಗ್ರಾಮ್ ಅಂತ ಕರಿತಾರೆ ಅದನ್ನ ಕುದುರೆ ಕೊಡ್ತಾರೆ ಮುಂಚೆ ತಿನ್ನೋರು ಮರ್ತ್ ಬಿಟ್ಟಿದ್ದಾರೆ ಕೆಲವರು ಅದೆಷ್ಟು ತಗೋತಿರೋ ಅಷ್ಟು ಬೋನ್ ಸ್ಟ್ರೆಂತ್ ಆಗುತ್ತೆ ಮಸಲ್ ವೀಕ್ ಇದ್ರೆ ವಾತ ಇದ್ರೆ ವಾತ ಸಿಗುತ್ತೆ ಬಾಡಿಲಿ ಸುಸ್ತಾಗೂ ನಂಬರ್ ಒನ್ ಅದು ನಮಸ್ತೆ